ಮಾವಿನಕಾಯಿಯ ಸೀಸನ್ನಲ್ಲಿ ಮಾವಿನಕಾಯಿ ಉಪ್ಪಿನಕಾಯಿ ಮಾಡೋದು ಸಾಮಾನ್ಯ. ಆದರೆ ಇವತ್ತು ನಾನು ನೆಲ್ಲಿಕಾಯಿಯಿಂದ ಯಾವ ರೀತಿ ಫಟಾಫಟ್ ಅಂತೇಳಿ ನೆಲ್ಲಿಕಾಯಿ ಉಪ್ಪಿನಕಾಯಿ ಮಾಡ್ಕೊಳ್ಬೋದು ಅಂತೇಳಿ ಹೇಳಿಕೊಡ್ತಾ ಇದ್ದೇನೆ. ಇವತ್ತು ನಾನು ಈ ಉಪ್ಪಿನಕಾಯಿಗೆ ಯಾವುದೇ ರೀತಿಯ ಎಣ್ಣೆಯನ್ನು ಬಳಸ್ತಾ ಇಲ್ಲ. ತುಂಬ ಈಸಿಯಾಗಿ ಸರಿಯಾದ ಮೆಜರ್ಮೆಂಟಲ್ಲಿ ನೆಲ್ಲಿಕಾಯಿ ಉಪ್ಪಿನಕಾಯಿ ಮಾಡೋದು ಹೇಗೆ ಅಂತೇಳಿ ಈಗ ನೋಡ್ಕೊಂಡು ಬರೋಣ. ನಾನಿಲ್ಲಿ ಸಾಧಾರಣ 1 ಕೆಜಿ ಆಗುವಷ್ಟು ನೆಲ್ಲಿಕಾಯಿಯನ್ನು ತಗೊಂಡಿದ್ದೇನೆ. ಇದನ್ನು ಒಮ್ಮೆ ಚೆನ್ನಾಗಿ ತೊಳ್ಕೊಂಡು ಇದರಲ್ಲಿರುವ ನೀರಿನ ಪಸೆ ಎಲ್ಲ ಆರುವವರೆಗೆ ಇದನ್ನು ಹರಡ್ಕೊಂಡು ಹಾಗೇನೆ ಬಿಡಬೇಕು. ಇಲ್ಲಂತಂದರೆ ಒಂದು ಒಣಗಿರುವ ಬಟ್ಟೆಯಲ್ಲಿ ಈ ನೆಲ್ಲಿಕಾಯಿಗಳನ್ನೆಲ್ಲ ಒರೆಸ್ಕೊಂಡ್ರೂ ನಡೀತದೆ. ನಂತರ ಈ ಕಡೆ ಒಂದು ದೊಡ್ಡ ಪಾತ್ರೆಗೆ ಸ್ವಲ್ಪ ಜಾಸ್ತಿಯಾಗಿ ನೀರನ್ನು ಹಾಕ್ಕೊಂಡು ಅದಕ್ಕೆ ಒಂದು 1/4 ಕೆಜಿ ಆಗುವಷ್ಟು ಕಲ್ಲುಪ್ಪನ್ನು ಹಾಕಿ ಉಪ್ಪು ನೀರನ್ನು ಚೆನ್ನಾಗಿ ಕುದಿಸ್ಕೊಂಡು ರೆಡಿ ಮಾಡ್ಕೊಳ್ಬೇಕು. 1 ಕೆಜಿ ನೆಲ್ಲಿಕಾಯಿಗೆ 1/4 ಕೆಜಿ ಆಗುವಷ್ಟು ಕಲ್ಲುಪ್ಪನ್ನು ಹಾಕೊಂಡ್ರೆ ಸಾಕಾಗ್ತದೆ. ಕೆಲವೊಂದು ನೆಲ್ಲಿಕಾಯಿ ತುಂಬ ಹುಳಿ ಹುಳಿಯಾಗಿದ್ದರೆ ಆವಾಗ ಉಪ್ಪು ಕೂಡ ಸ್ವಲ್ಪ ಜಾಸ್ತಿನೇ ಬೇಕಾಗ್ತದೆ. ಅದಕ್ಕಾಗಿ ನಾನೀಗ ಸದ್ಯಕ್ಕೆ 1/4 ಕೆಜಿ ಆಗುವಷ್ಟು ಉಪ್ಪನ್ನು ಮಾತ್ರ ಹಾಕೊಂಡಿದ್ದೇನೆ. ಆಮೇಲೆ ನೋಡ್ಕೊಂಡು ಬೇಕಿದ್ರೆ ಸೇರಿಸ್ಕೊಳ್ಬೋದು. ಈ ಉಪ್ಪು ನೀರು ಚೆನ್ನಾಗಿ ಕುದಿಲಿಕ್ಕೆ ಶುರುವಾಗುವಾಗ ಆವಾಗಲೇ ತೊಳೆದಿಟ್ಟಿದ್ವಲ್ಲ ನೆಲ್ಲಿಕಾಯಿ, ಅದನ್ನು ಹಾಕ್ಕೊಳ್ಬೇಕು ಈ ಉಪ್ಪು ನೀರಿಗೆ. ಈಗ ಈ ನೆಲ್ಲಿಕಾಯಿಯನ್ನು ಉಪ್ಪು ನೀರಿನಲ್ಲಿ 2ರಿಂದ 3 ನಿಮಿಷ ಮಾತ್ರ ಬೇಯಿಸ್ಕೊಳ್ಬೇಕು. ಅದಕ್ಕಿಂತ ಜಾಸ್ತಿ ಹೊತ್ತು ಬೇಯಿಸ್ಕೊಳ್ಳುವ ಅಗತ್ಯ ಇಲ್ಲ. ತುಂಬ ಜಾಸ್ತಿ ಹೊತ್ತು ಬೇಯಿಸ್ಕೊಂಡ್ರೆ ನೆಲ್ಲಿಕಾಯಿ ಪೂರ್ತಿ ಮೆತ್ತಗಾಗಿ ಬಿಡ್ತದೆ. ತುಂಬ ಮೆತ್ತಗಾದರೆ ಆಮೇಲೆ ಉಪ್ಪಿನಕಾಯಿಯಲ್ಲಿ ನಮಗೆ ಹೋಳು ತಿನ್ಲಿಕ್ಕೆ ಸಿಗೋದಿಲ್ಲ. ಅದಕ್ಕೆ ಒಂದು 2ರಿಂದ 3 ನಿಮಿಷ ಮಾತ್ರ ಬೇಯಿಸ್ಕೊಂಡ್ರೆ ಸಾಕಾಗ್ತದೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ನೆಲ್ಲಿಕಾಯಿಯ ಕಲರ್ ಲೈಟಾಗಿ ಸ್ವಲ್ಪ ಚೇಂಜ್ ಆಗಿದೆ. ಇಷ್ಟಾದರೆ ಸಾಕು. ಈಗ ಗ್ಯಾಸನ್ನು ಆಫ್ ಮಾಡಿಕೊಂಡು ಇದನ್ನು ಪೂರ್ತಿಯಾಗಿ ತಣ್ಣಗಾಗ್ಲಿಕ್ಕೆ ಬಿಡಬೇಕು. ಇದು ಪೂರ್ತಿಯಾಗಿ ತಣ್ಣಗಾದ ನಂತರ ಇದರ ಬೀಜಗಳನ್ನು ಸಪ್ರೇಟ್ ಮಾಡ್ಕೊಳ್ಬೇಕು. ಈ ರೀತಿ ಒಂದು ಚಾಕುವಿನಿಂದ ನೀವು 4ರಿಂದ 5 ಭಾಗ ಅಥವಾ 6 ಭಾಗಗಳನ್ನಾಗಿ ಮಾಡ್ಕೊಳ್ಬೋದು. ನಿಮಗೆ ತುಂಬ ದೊಡ್ಡ ದೊಡ್ಡ ಹೋಳು ಬೇಕು ಅಂತ ಹೇಳಿದರೆ ಒಂದು 4 ಭಾಗ ಮಾಡಿದರೆ ಸಾಕು. ಈ ನೆಲ್ಲಿಕಾಯಿ ಸ್ವಲ್ಪ ಬೆಂದಿರೋದ್ರಿಂದ ಬೀಜ ತೆಗಿಲಿಕ್ಕೆ ಅಷ್ಟೇನು ಕಷ್ಟ ಅಂತ ಅನಿಸೋದಿಲ್ಲ, ಈಸಿಯಾಗಿ ತೆಗೆದುಕೊಳ್ಬೋದು. ನಾನಿಲ್ಲಿ ಹೋಳುಗಳು ಉಪ್ಪಿನಕಾಯಿಯಲ್ಲಿ ಕರಗಿ ಹೋಗಬಾರ್ದು ಅಂತೇಳಿ ನೆಲ್ಲಿಕಾಯಿಯನ್ನು ಸ್ವಲ್ಪ ದೊಡ್ಡ ದೊಡ್ಡ ಹೋಳುಗಳನ್ನಾಗಿಯೇ ಮಾಡ್ಕೊಂಡಿದ್ದೇನೆ. ನಿಮಗೆ ನೆಲ್ಲಿಕಾಯಿ ಹೋಳುಗಳು ಯಾವ ಸೈಜಲ್ಲಿ ಬೇಕು ಆ ಸೈಜಲ್ಲಿ ಕಟ್ ಮಾಡಿಕೊಂಡು ಈ ರೀತಿ ಹೋಳುಗಳನ್ನೆಲ್ಲ ರೆಡಿ ಮಾಡಿಕೊಂಡ್ರೆ ಆಯಿತು. ಇಷ್ಟಾದ ನಂತರ ಈಗ ನೆಲ್ಲಿಕಾಯಿ ಬೇಯಿಸಿರುವ ಉಪ್ಪು ನೀರೇನಿದೆ ಅದನ್ನು ಗ್ಯಾಸ್ ಉರಿ ಮೇಲೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಅರಶಿನ ಹಾಗೆಯೇ ಒಳ್ಳೆ ಪರಿಮಳ ಇರುವ ಇಂಗನ್ನು ಹಾಕ್ಕೊಳ್ಬೇಕು. ನಾನು ಈ ಗಟ್ಟಿ ಇಂಗನ್ನು ಊರಿಂದ ತಗೊಂಡು ಬಂದದ್ದು. ತುಂಬ ಅಂದರೆ ತುಂಬ ಒಳ್ಳೆ ಪರಿಮಳ ಇದೆ ಈ ಇಂಗಿಗೆ. ನಿಮ್ಮ ಹತ್ರ ಈ ರೀತಿ ಗಟ್ಟಿ ಇಂಗು ಇಲ್ಲ ಅಂತಂದರೆ ಇಂಗಿನ ಪುಡಿಯನ್ನು ಕೂಡ ಹಾಕ್ಕೊಳ್ಬೋದು. ನಾನೀಗ ಇಲ್ಲಿ ಒಂದು ದೊಡ್ಡ ನೆಲ್ಲಿಕಾಯಿ ಗಾತ್ರದ ಇಂಗನ್ನು ಈ ಉಪ್ಪು ನೀರಿಗೆ ಹಾಕೊಂಡಿದ್ದೇನೆ. ಒಂದು ವೇಳೆ ನೀವು ಇಂಗಿನ ಪುಡಿಯನ್ನು ಹಾಕೋದಾದರೆ ಸಾಧಾರಣ 2 ಸ್ಪೂನ್ ಆಗುವಷ್ಟು ಇಂಗಿನ ಪುಡಿಯನ್ನು ಹಾಕ್ಕೊಳ್ಬೋದು ಇದಕ್ಕೆ. ಈಗ ಉಪ್ಪು ನೀರು ಚೆನ್ನಾಗಿ ಕುದೀತಾ ಇದೆ. ಈ ಟೈಮಲ್ಲಿ ಗ್ಯಾಸನ್ನು ಆಫ್ ಮಾಡ್ಕೊಳ್ಳೋದು ಬೇಡ. ಒಂದು 5ರಿಂದ 6 ನಿಮಿಷ ಚೆನ್ನಾಗಿ ಉಪ್ಪು ನೀರನ್ನು ಕುದಿಸ್ಕೊಂಡು ಅದನ್ನು ಇಂಗಿಸ್ಕೊಳ್ಬೇಕು. ಆಗ ನಮಗೆ ಉಪ್ಪಿನಕಾಯಿ ತುಂಬ ಸಮಯ ಹಾಳಾಗೋದಿಲ್ಲ. ನಾನೀಗ ಇಲ್ಲಿ ಈ ಉಪ್ಪು ನೀರನ್ನು ಒಂದು 5-6 ನಿಮಿಷ ಕುದಿಸ್ಕೊಂಡ ನಂತರ ಗ್ಯಾಸನ್ನು ಆಫ್ ಮಾಡಿಕೊಂಡು ಇದನ್ನು ಪೂರ್ತಿಯಾಗಿ ತಣ್ಣಗಾಗ್ಲಿಕ್ಕೆ ಬಿಡ್ತೇನೆ. ಅಷ್ಟರಲ್ಲಿ ಇದಕ್ಕೆ ಈ ಉಪ್ಪಿನಕಾಯಿಗೆ ಒಂದು ಮಸಾಲೆಯನ್ನು ರೆಡಿ ಮಾಡ್ಕೊಳ್ಳೋಣ.
ಈಗ ಒಂದು ಪ್ಯಾನ್ಗೆ 50 ಗ್ರಾಮ್ ಆಗುವಷ್ಟು ಸಾಸಿವೆಯನ್ನು ಹಾಕ್ಕೊಂಡು ಇದನ್ನು ಡ್ರೈ ರೋಸ್ಟ್ ಮಾಡ್ಕೊಳ್ಬೇಕು. ಈ ಸಾಸಿವೆಯನ್ನು ಚೆನ್ನಾಗಿ ಮೀಡಿಯಂ ಫ್ಲೇಮಲ್ಲಿ ಹುರ್ಕೊಳ್ಬೇಕು. ಇದು ಹುರ್ಕೊಳ್ಳುವಾಗ ಚಟಪಟ ಅಂತೇಳಿ ಹೇಳಿ ಸಿಡ್ಕೊಳ್ತಾ ಇರ್ತದೆ. ಅದಕ್ಕೆ ಒಂದು ಮುಚ್ಚಳವನ್ನು ಮುಚ್ಚಿ ಇದನ್ನು ಹುರ್ಕೊಳ್ಳಿ ಮೀಡಿಯಂ ಫ್ಲೇಮಲ್ಲಿ ಅಥವಾ ಲೋ ಫ್ಲೇಮಲ್ಲಿ. ಆಗ ನಿಮಗೆ ಹೊರಗೆ ಸಿಡಿಯುವುದಿಲ್ಲ ಸಾಸಿವೆ. ನೋಡಿ, ಈ ರೀತಿ ಸಾಸಿವೆಯ ಕಲರ್ ಪೂರ್ತಿಯಾಗಿ ಚೇಂಜ್ ಆಗುವವರೆಗೆ ಸಾಸಿವೆಯನ್ನು ಹುರ್ಕೊಂಡು ನಂತರ ಗ್ಯಾಸನ್ನು ಆಫ್ ಮಾಡಿಕೊಂಡ್ರೆ ಆಯಿತು. ನಂತರ ಈ ಹುರಿದಿರುವ ಸಾಸಿವೆಯನ್ನು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಈಗ ಇದೇ ಪ್ಯಾನಿಗೆ ಒಂದು 2 ಸ್ಪೂನ್ ಆಗುವಷ್ಟು ಮೆಂತೆಯನ್ನು ಹಾಕ್ಕೊಂಡು ಅದನ್ನು ಕೂಡ ಡ್ರೈ ರೋಸ್ಟ್ ಮಾಡ್ಕೊಳ್ಬೇಕು. 1 ಕೆಜಿ ನೆಲ್ಲಿಕಾಯಿಗೆ 50 ಗ್ರಾಮ್ ಆಗುವಷ್ಟು ಸಾಸಿವೆ ಮತ್ತು 2 ಸ್ಪೂನ್ ಆಗುವಷ್ಟು, ಅಂದರೆ ಒಂದು ಸಾಧಾರಣ 10 ಗ್ರಾಮ್ ಆಗುವಷ್ಟು ಮೆಂತೆಯನ್ನು ಹಾಕ್ಕೊಂಡ್ರೆ ಮೆಜರ್ಮೆಂಟ್ ಕರೆಕ್ಟಾಗಿರ್ತದೆ ಉಪ್ಪಿನಕಾಯಿದು. ನಾನಿಲ್ಲಿ ಮೆಂತೆಯನ್ನು ಕೂಡ ಪೂರ್ತಿಯಾಗಿ ಕೆಂಪಗಾಗುವವರೆಗೆ ಡ್ರೈ ರೋಸ್ಟ್ ಮಾಡಿಕೊಂಡು ಅದನ್ನು ಕೂಡ ಮಿಕ್ಸಿ ಜಾರಿಗೆನೆ ಹಾಕ್ಕೊಂಡಿದ್ದೇನೆ. ನೆಕ್ಸ್ಟು ಇನ್ನು ಖಾರಕ್ಕೆ ಅಚ್ಚ ಖಾರದ ಪುಡಿಯನ್ನು ಸೇರಿಸ್ಕೊಳ್ಬೇಕು. ನಾನಿಲ್ಲಿ ಈಸ್ಟರ್ನವರ ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡ್ರನ್ನು ತಗೊಂಡಿದ್ದೇನೆ. ಇದು 250 ಗ್ರಾಮ್ ಪ್ಯಾಕೆಟು. ನಾನು ಸಾಧಾರಣ ಒಂದು 150 ಗ್ರಾಮ್ ಆಗುವಷ್ಟು ಮಾತ್ರ ಅಚ್ಚ ಖಾರದ ಪುಡಿಯನ್ನು ಸೇರಿಸ್ಕೊಳ್ತೇನೆ. ಯಾಕಂತಂದರೆ ತುಂಬ ಜಾಸ್ತಿ ಖಾರವನ್ನು ನಮ್ಮ ಮನೇಲಿ ಇಷ್ಟಪಡಲ್ಲ. ನಿಮಗೆ ಖಾರ ಜಾಸ್ತಿ ಬೇಕು ಅಂತಂದರೆ ಈ ಪೂರ್ತಿ 200 ಗ್ರಾಮ್ ಪ್ಯಾಕೆಟನ್ನು ಹಾಕ್ಕೊಳ್ಬೋದು ನೀವು ಉಪ್ಪಿನಕಾಯಿಗೆ. ಈಗ ಈ ಅಚ್ಚ ಖಾರದ ಪುಡಿಯನ್ನು ಬಾಣಲೆಗೆ ಹಾಕ್ಕೊಂಡು ಎರಡೇ ಎರಡು ನಿಮಿಷ ಲೋ ಫ್ಲೇಮಲ್ಲಿ ಬಿಸಿ ಮಾಡ್ಕೊಳ್ಬೇಕು ಅಷ್ಟೇ. ಇದನ್ನು ಜಾಸ್ತಿ ರೋಸ್ಟ್ ಎಲ್ಲ ಮಾಡ್ಕೊಳ್ಳಿಕ್ಕೆ ಹೋಗಬಾರ್ದು, ಕಲರೆಲ್ಲ ಚೇಂಜ್ ಆಗಿ ಬಿಡ್ತದೆ ಅಚ್ಚ ಖಾರದ ಪುಡಿಯದ್ದು. ಅದಕ್ಕೆ 2 ನಿಮಿಷ ಬಿಸಿ ಮಾಡಿಕೊಂಡು ಗ್ಯಾಸನ್ನು ಆಫ್ ಮಾಡ್ಕೊಂಡು ಬಿಡಬೇಕು ಅಷ್ಟೇ. ಅಷ್ಟರಲ್ಲಿ ಈ ಕಡೆ ಸಾಸಿವೆ ಮತ್ತು ಮೆಂತ್ಯ ಕೂಡ ಪೂರ್ತಿಯಾಗಿ ತಣ್ಣಗಾಗಿದೆ. ಇದನ್ನೀಗ ನುಣ್ಣಗೆ ಪುಡಿ ಮಾಡ್ಕೊಳ್ಳೋಣ. ನಂತರ ಈ ಸಾಸಿವೆ ಮತ್ತು ಮೆಂತ್ಯ ಪುಡಿಯನ್ನು ನಾವು ಆವಾಗಲೇ ಅರಶಿನ ಮತ್ತು ಇಂಗನ್ನು ಹಾಕಿ ಉಪ್ಪು ನೀರನ್ನು ಕುದಿಸಿಟ್ಟಿದ್ವಲ್ವ, ಅದಕ್ಕೆ ಹಾಕ್ಕೊಳ್ಬೇಕು. ಆದರೆ ಈ ಅರಶಿನ ಮತ್ತು ಇಂಗು ಹಾಕಿರುವ ಉಪ್ಪು ನೀರು ಪೂರ್ತಿಯಾಗಿ ತಣ್ಣಗಾಗಿರಬೇಕು. ನಂತರನೇ ಈ ಪುಡಿಗಳನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಬೇಕಾಗ್ತದೆ. ಹಾಗೆಯೇ ಬಿಸಿ ಮಾಡಿರುವ ಅಚ್ಚ ಖಾರದ ಪುಡಿ ಕೂಡ ಪೂರ್ತಿಯಾಗಿ ತಣ್ಣಗಾದ ನಂತರ ಇದಕ್ಕೆ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ರೀತಿ ಒಂದು ವಿಸ್ಕರಿಂದ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಯಾವುದೇ ರೀತಿಯ ಗಂಟುಗಳು ಉಳಿಯುವುದಿಲ್ಲ ಉಪ್ಪಿನಕಾಯಲ್ಲಿ. ಇಷ್ಟಾದ ನಂತರ ಲಾಸ್ಟಿಗೆ ಇದಕ್ಕೆ ನೆಲ್ಲಿಕಾಯಿಯ ಹೋಳುಗಳನ್ನು ಹಾಕ್ಕೊಳ್ಬೇಕು. ನಾನಿಲ್ಲಿ ಉಪ್ಪಿನಕಾಯಿಯಲ್ಲಿ ರಸ ಸ್ವಲ್ಪ ಜಾಸ್ತಿ ಇರಬೇಕು ಅಂತೇಳಿ ಉಪ್ಪಿನಕಾಯಿಯನ್ನು ಸ್ವಲ್ಪ ನೀರು ನೀರಾಗಿಯೇ ಮಾಡ್ಕೊಂಡಿದ್ದೇನೆ. ಇದು ಈಗ ನಿಮಗೆ ನೋಡಲಿಕ್ಕೆ ಸ್ವಲ್ಪ ನೀರಾಗಿದೆ ಅಂತ ಅನಿಸಿದರೆ ಕೂಡ ಒಂದು ದಿವಸ ಹೋದ ನಂತರ ಇದು ಸ್ವಲ್ಪ ಗಟ್ಟಿ ಆಗ್ತದೆ. ಇದಕ್ಕೆ ಹಾಕಿರುವ ಸಾಸಿವೆ ಆಮೇಲೆ ಮೆಂತ್ಯ ಎಲ್ಲ ನೀರನ್ನು ಎಳ್ಕೊಂಡು ಈ ಉಪ್ಪಿನಕಾಯಿ ಗಟ್ಟಿ ಆಗ್ತದೆ. ಈ ಟೈಮಲ್ಲಿ ನಾವು ಹಾಕಿರುವ ಉಪ್ಪು ಕರೆಕ್ಟಾಗಿದೆಯಾ ಅಂತೇಳಿ ಒಮ್ಮೆ ಚೆಕ್ ಮಾಡ್ಕೊಳ್ಳಿ. ಒಂದು ವೇಳೆ ಉಪ್ಪು ಕಮ್ಮಿ ಅಂತ ಅನಿಸಿದರೆ ಮತ್ತೆ ಸ್ವಲ್ಪ ಉಪ್ಪನ್ನು ನೀರಲ್ಲಿ ಹಾಕಿ ಕುದಿಸಿ ಅದು ಚೆನ್ನಾಗಿ ಇಂಗಿದ ನಂತರ ಇದಕ್ಕೆ ಸೇರಿಸ್ಕೊಳ್ಬೋದು ನೀವು. ನಿಮಗೆ ಒಂದು ವೇಳೆ ಉಪ್ಪಿನಕಾಯಿ ಇಷ್ಟು ನೀರು ನೀರಾಗಿ ಬೇಡ, ಸ್ವಲ್ಪ ಗಟ್ಟಿಯಾಗಿರಬೇಕು ಅಂತಂದರೆ ಸ್ಟಾರ್ಟಿಂಗಲ್ಲಿ ನಾವು ಉಪ್ಪು ನೀರನ್ನು ಕುದಿಸ್ಕೊಳ್ತೇವಲ್ವ, ಆವಾಗಲೇ ಸ್ವಲ್ಪ ನೀರನ್ನು ಕಮ್ಮಿ ಇಟ್ಕೊಂಡು ಕುದಿಸ್ಕೊಳ್ಳಿ.
ನಾನೀಗ ಇದಕ್ಕೆ ಮುಚ್ಚಳ ಮುಚ್ಚಿ ಒಂದಿನ ಹಾಗೆಯೇ ಬಿಡ್ತೇನೆ. ಒಂದಿನದ ನಂತರ ನೀವೀಗ ಇಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿ ಉಪ್ಪಿನಕಾಯಿ ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿಗೆ ಬಂದಿದೆ ಅಂತೇಳಿ. ಇದಕ್ಕೆ ಹಾಕಿರುವ ಸಾಸಿವೆ, ಮೆಂತೆ, ಅಚ್ಚ ಖಾರದ ಪುಡಿ ಎಲ್ಲ ನೀರನ್ನು ಹೀರ್ಕೊಂಡು ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿಗೆ ಬಂದಿದೆ. ನನಗೆ ಈ ಉಪ್ಪಿನಕಾಯಿ ಕರೆಕ್ಟ್ ಕನ್ಸಿಸ್ಟೆನ್ಸಿಯಲ್ಲಿ ಇದೆ. ಈಗ ಇದನ್ನು ಇನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಗಾಜಿನ ಜಾರಿಗೆ ಹಾಕ್ಕೊಂಡು ಇದನ್ನು ಸ್ಟೋರ್ ಮಾಡಿ ಇಟ್ಕೊಳ್ಬೇಕು. ಈ ಉಪ್ಪಿನಕಾಯಿಯನ್ನು ನೀವು ಹೊರಗಡೆ ಇಡೋದಾದರೆ ಒಂದು 3 ತಿಂಗಳವರೆಗೆ ಯೂಸ್ ಮಾಡ್ಕೊಳ್ಬೋದು. ಫ್ರಿಜ್ಜಲ್ಲಿ ಇಟ್ಕೊಂಡು ಯೂಸ್ ಮಾಡೋದಾದರೆ 1 ವರ್ಷಗಳವರೆಗೆ ಕೂಡ ಹಾಳಾಗೋದಿಲ್ಲ ಈ ಉಪ್ಪಿನಕಾಯಿ. ಕೆಲವರು ಉಪ್ಪಿನಕಾಯಿ ಮಾಡೋದು ಒಂದು ದೊಡ್ಡ ಬ್ರಹ್ಮವಿದ್ಯೆ ಅಂತ ಅಂದ್ಕೊಂಡಿರ್ತಾರೆ. ನಾನು ಕೂಡ ಹಾಗೇನೆ ಅಂದ್ಕೊಂಡಿದ್ದೆ. ಆದರೆ ಈಗ ದೊಡ್ಡವರಿಂದ ಕೇಳಿ, ಕೆಲವೊಂದು ವಿಡಿಯೋಗಳನ್ನು ನೋಡಿ ಈಗ ಮನೆಯಲ್ಲೇ ನಾನು ಪರ್ಫೆಕ್ಟಾಗಿ ಉಪ್ಪಿನಕಾಯಿ ಮಾಡ್ಕೊಳ್ಳೋದನ್ನು ಕಲ್ತ್ಕೊಂಡಿದ್ದೇನೆ. ಈ ಉಪ್ಪಿನಕಾಯನ್ನು ನೀವು ನೆಕ್ಸ್ಟ್ ಡೇನೇ ಯೂಸ್ ಮಾಡ್ಕೊಳ್ಬೋದು. ಆದರೆ ಒಂದು 15 ದಿವಸ ಬಿಟ್ಟರೆ ನೆಲ್ಲಿಕಾಯಿ ಉಪ್ಪು ಖಾರವನ್ನೆಲ್ಲ ಕರೆಕ್ಟಾಗಿ ಎಳ್ಕೊಂಡಿರ್ತದೆ. ಆವಾಗ ಉಪ್ಪಿನಕಾಯಿ ಇನ್ನೂ ಟೇಸ್ಟಿ ಅಂತೇಳಿ ಅನಿಸ್ತದೆ ನಮಗೆ. ಇವತ್ತಿನ ವಿಡಿಯೋದಲ್ಲಿ ತುಂಬ ಈಸಿಯಾಗಿ ಕರೆಕ್ಟಾಗಿರೋ ಮೆಜರ್ಮೆಂಟ್ ಜೊತೆ ಉಪ್ಪಿನಕಾಯಿಯನ್ನು ಹೇಗೆ ಮಾಡೋದು ಅಂತೇಳಿ ಹೇಳಿಕೊಟ್ಟಿದ್ದೇನೆ. ನೀವು ಕೂಡ ಈ ನೆಲ್ಲಿಕಾಯಿ ಸೀಸನಲ್ಲಿ ಒಮ್ಮೆ ನೆಲ್ಲಿಕಾಯಿ ಉಪ್ಪಿನಕಾಯಿಯನ್ನು ಟ್ರೈ ಮಾಡಿ ನೋಡಿ. ಈಗಂತೂ ನೆಲ್ಲಿಕಾಯಿ ಉಪ್ಪಿನಕಾಯಿ ಮಾಡಬೇಕು ಅಂತಂದರೆ ನೆಲ್ಲಿಕಾಯಿ ಸೀಸನ್ಗೆ ಕಾಯಬೇಕು ಅಂತೇಳೇನಿಲ್ಲ. ವರ್ಷದ 12 ತಿಂಗಳು ಕೂಡ ನೆಲ್ಲಿಕಾಯಿ ಸಿಗ್ತಾನೆ ಇರ್ತದೆ. ಯಾವಾಗ ಬೇಕಿದ್ರೂ ಈ ಉಪ್ಪಿನಕಾಯಿಯನ್ನು ಮಾಡ್ಕೊಳ್ಬೋದು. ನೀವು ಕೂಡ ಒಮ್ಮೆ ಈ ರೀತಿ ನೆಲ್ಲಿಕಾಯಿ ಉಪ್ಪಿನಕಾಯಿಯನ್ನು ಟ್ರೈ ಮಾಡಿ. ಹಾಗೆಯೇ ನನ್ನ ಈ ನೆಲ್ಲಿಕಾಯಿ ಉಪ್ಪಿನಕಾಯಿ ರೆಸಿಪಿ ಯಾವ ರೀತಿ ಇತ್ತು ಅನ್ನೋದನ್ನು ಕಮೆಂಟ್ ಮಾಡಿ. ಹಾಗೆಯೇ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೆ ಧನ್ಯವಾದಗಳು.